ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖ ಗಣಪಗೆ ಗಜಮುಖದವಾಗೆ ಗಣಪಗೆ ಚಲ್ವ ತ್ರಿಜಗ ವಂದಿತಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖದವಾಗೆ ಗಣಪಗೆ ಆ ಇಂದಿರೆಗೆ ತಲೆ ಬಾಗಿ ಪರಮಾನಂದ ಭಕ್ತಿಯೊಳ್ ಅಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದ್ಯ ಅಮರರಿಂಗೆರಗಿ. ನಾಂದಿಯೋಳ್ವರ ವ್ಯಾಸ ಮುನಿ ಪದದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳ್ವೆನಿ ಕಥಾಮೃತವ. ಇಂತು ಚಿಂತಿಸುವುದು ನರಿತ ಅಭಿಮನ್ಯು ಮಗಾಂತ ಪರಾಕ್ರಮದಿ ನಿಂತು ಮುಂಗೈಸರ ಪಣಿಯನು ಸರಿಸುತ್ತ ಪಂಥದಿ ಪಿತಗೆಂದ.
ಎಲ್ಲಿಗೆ ಪೋಪೆಯೋ ಬಾಲನೇ, ಆ ಎಲ್ಲಿಗೆ ಪೋಪೆಯೋ ಬಾಲನೇ, ನೀನ್ ಎಲ್ಲವ ಸೊಲ್ಲಿಸೆನ್ನೊಡನೆ ವೀರನೇ, ನೀನೆಲ್ಲವ ಸೊಲ್ಲಿಸೆನ್ನೊಡನೆ ವೀರನೇ. ಕಲ್ಲೆದೆ ಆಯಿತೆ ನಿನಗೆ, ಕಲ್ಲೆದೆ ಆಯಿತೆ ನಿನಗೆ, ನೀನೆಲ್ಲವ ಸೊಲ್ಲಿಸೆನ್ನೊಡನೆ ಕಂದನೇ. ಆ ಕಲ್ಲೆದೆ ಆಯಿತೆ ನಿನಗೆ, ನೀನೆಲ್ಲವ ಸೊಲ್ಲಿಸೆನ್ನೊಡನೆ ಕಂದನೇ. ಆ ಆ ಲಾಲಿಪುದೆಲೆ ತಾಯೇ ಎನ್ನ ಬಿನ್ನಪವನ್ನು, ಆ ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ ಎನ್ನ ಬಿನ್ನಪವನ್ನು ಅಮ್ಮ ಕೇಳೆ, ಅಮ್ಮ ಕೇಳು. ಆ ಕೂಳ ಕೌರವ ನಮ್ಮ, ಕೂಳ ಕೌರವ ನಮ್ಮ ಗೆಲ್ಲಲು ಬೇಕೆನ್ನುತ್ತಲೀ, ಕೂಳ ಕೌರವ ನಮ್ಮ ಗೆಲ್ಲಲು ಬೇಕೆನ್ನುತ್ತಲೀ, ಅಮ್ಮ ಕೇಳು, ಅಮ್ಮ ಕೇಳು, ಅಮ್ಮ ಕೇಳು. ಕೂಡ ಕೌರವ ನಮ್ಮ ಗೆಲ್ಲಬೇಕೆಂದೆನ್ನುತ್ತಲಿ ಅಮ್ಮ ಕೇಳು. ಆ ಲಾಲಿಪುದೆಲೆ ತಾಯಿ ಎನ್ನ ಭಿನ್ನಪವನ್ನು ಅಮ್ಮ ಕೇಳು, ಅಮ್ಮ ಕೇಳು. ಅಮ್ಮ ಕೇಳು. ನೀತಿಯೆಲ್ಲ ಪೋಪುದಿಂದು ಕಂದ ಕಂದ ನೀತಿಯಲ್ಲೋ ನೀತಿಯಲ್ಲ ಪೋಪುದಿಂದು ಕಂದೋ. ಎನ್ನ ಘಾತಿಸಿ ಪೋಗಯ್ಯ ರಣಕ್ಕೆ, ಎನ್ನ ಘಾತಿಸಿ ಪೋಗಯ್ಯ ರಣಕ್ಕೆ ಕಂದೋ. ಕಂದೋ ಕಂದ ಕಂದ ನೀತಿಯಲ್ಲ ಪೋಪುದೆಂದು ಕಂದ ಕಂದ. ನೀತಿಯಲ್ಲ ಪೋಪುದಿಂದು ಕಂದ ಕಂದ. ತಡೆವರೇ ನೆಲೆತಾಯೇ ತಡೆವರೇ ನೆನೆತಾಯೇ ಈ ಪರಿ ನುಡಿವರೇ. ರಣವನ್ನು ಜಯಿಸೆಂದೊಡನೆ ಕಳುಗದೆ, ರಣವನ್ನು ಜಯಿಸೆಂದೊಡನೆ ಕಳುಗದೆ ಮರುಗುವರೆ ನೀನು. ರಣವನ್ನು ಜಯಿಸೆಂದೊಡನೆ ಕಳುಗದೆ ಮರುಗುವರೆ ನೀನೆಂದನ್ ಅಭಿಮನ್ಯು. ಆ ಆ ಆ ಆ ಸುರಿವ ಕಂಬನಿಯನ್ನು ಆ ಸುರಿವ ಕಂಬನಿಯನ್ನು ಸೆರಗಿಂದೊರಸಿ ಜನನಿಯ ಪಾದರಜವನು ಸೆರಗಿಂದೊರಸಿ ಜನನಿಯ ಪಾದರಜವನು ಶಿರದೊಳಾಂತ ಪಾರ್ಥನಂದನ ಪೊರಟನಾಗ ಆ ಕರಣಿಸುತ ದ್ರೋಣಾದಿಗಳು ಮೈ ಮರೆದರ ಅರ್ಜುನನ್ ಅಣುಗನುಗ್ರಕ್ಕೆ ಕುರುಕುಲಾಗ್ರಣಿ ಕಂಡು ಬೆರಗಾಗುತ್ತ ಇಂತೆಂದ. ಫಳಿರೆ ಪಾರ್ಥನನುಗ, ಫಳಿರೆ ಬಳಿರೆ ಪಾರ್ಥನನುಗ ನಿನ್ನ ಬಲು ಹೀಗಿನ್ನು ಸರಿಯದಾರು, ಬಲು ಹೀಗಿನ್ನು ಸರಿಯದಾರು.
ಹಲವರೇತ ಕೊಪ್ಪ ಸಾಕು ಕುಲಕ್ಕೆ ರತುನನು. ನಾನು ಅಣುಗ ಆದಡೆನ್ನ ಬಾಣಗಳಿಗೆ ಬಾಲತನವೇ ತೈರದಂ ತಾಂ ತಗದಿ. ನಾನು ಅಣುಗ ನಾನು ಅಣುಗ ನಾನು ಅಣುಗ ಆದಡೆನ್ನ ಬಾಣಗಳಿಗೆ ಬಾಲತನವೇ. ನಾನು ಅಣುಗ ನಾನು ಅಣುಗ ಆದಡೆನ್ನ ಬಾಣಗಳಿಗೆ ಬಾಲತನವೇ. ಹೂಣಿ ನೋಡು ಹೂಣಿ ನೋಡು ಏನು ತಲೆಚ ಸಾಣೆಶರಗಳ. ಹೂಣಿ ನೋಡು ಹೂಣಿ ನೋಡು ಎನ್ನುತ್ತಲೇಚ ಸಾಣೆಶರಗಳ. ನಾನು ಅಣುಗನಾದಳೆನ್ನ ಬಾಣಗಳಿಗೆ ಬಾಲತನವೇ. ಹೂಣಿ ನೋಡು ಎನ್ನುತ್ತಲೆಚ್ಚ ಸಾಣೆಶರಗಳ. ಹೂಣಿ ನೋಡು ಹೂಣಿ ನೋಡಿರೇನು ತಲೆಚ್ಚ ಸಾಣೆಶರಗಳು. ಆ ಸೋತೆವು ನೀ ಗೆದ್ದವೋ, ಸೋತೆವು ನೀ ಗೆದ್ದವ, ನೀ ಗೆದ್ದವ, ನೀ ಗೆದ್ದವ. ಸೋತೆವು ನೀ ಗೆದ್ದವ. ಶಿಶುಹತ್ಯದ ಪಾತಕ ಕಂಜುವೆವು, ಶಿಶುಹತ್ಯದ ಪಾತಕ ಕಂಜುವೆವು. ಆತುಕೊಳ್ಳೆಂದ ದ್ರೋಣ ಮಹಾಶರ ವ್ರತವ ಮುಸುಕಿದನು.
ಶಿಶುತನದಲ್ಲಿ ಶಂಬರನೆಂಬ ಸುರನು ಅಸುಗೊಳ್ಳನೆ ಸ್ಮರನು ಕೈಯತ್ತ ದಿನ್ನತ ದಿನತಾದೆ ದಿನತಾತೈ ದಿನತಾದೆ ದಿನ ತತ್ತೀಂ ತತ್ತೀಂ ತತ ದಿನ ತತ್ತೀಂ ತತ್ತೀಂ ತತ ದಿನ ತತ್ತೀಂ ತತ್ತೀಂ ತತ ತತ್ತಿನ ದಿನ್ನತ ತತ್ತಿನ ದಿನ್ನತ ತತ್ತಿನ ದಿನ್ನ ತಾನೇ ತಿರುಗಡದ ತಾತ ಕಡ್ಕ ತಿರುಕಡ ಕಡ್ಕದಿ ತಾತ ಕಡ್ಕ ತಿರುಕಡ ಕಡ್ಕದಿ ತಾತ ಕಡ್ಕ ತಿರುಕಡ ಕಡ್ಕದಿ ತದಿನ್ನ ದಿನ್ನತ ತದಿನ್ನ ದಿನ್ನತ ತದಿನ್ನ ದಿನ್ನ ತಾನೇ. ಶಿಶುತನದಲ್ಲಿ ಶಿಶುತನದಲ್ಲಿ ಶಂಬರನೆಂಬ ಸುರನ ಅಸುಗೊಳ್ಳನೆ ಸ್ಮರನು ಅಸುರನ ಅಸುಗೊಳ್ಳನೆ ಸ್ಮರನು ಶಶಿಧರ ಸುತಗುಗ ತಾರಕ ದೈತ್ಯನ ಉಸಿರನು ತೊಲಗಿಪನೆ. ಕರ್ಣ ಬಾಬಾ ವೈರಿ ಭುಜಗ ಆ ಕರ್ಣ ಬಾಬಾ ವೈರಿ ಭುಜಗ ಸುಪರ್ಣ ನೀನು ತಡೆಯದೆ. ಕರ್ಣ ಬಾಬಾ ವೈರಿ ಭುಜಗ ಸುಪರ್ಣ ನೀನು ತಡೆಯದೆ. ಪೂರ್ಣ ಶೌರ್ಯನ ಕೈಯ ಧನುವನು ಪೂರ್ಣ ಶೌರ್ಯನ ಕೈಯ ಧನುವನು ಚೂರ್ಣ ಮಾಡೈ. ನೀವು ಗುರುಗಳೇ ಆ ನೀವು ಗುರುಗಳೇ ಇಂಥ ಹೇಯ ಕೃತ್ಯವ ಗೈವುದು. ಇಂಥ ಹೇಯ ಕೃತ್ಯವ ಗೈವು ಅವ ನೀತಿಯದಿಂದ ಕರ್ಣ. ನೀವು ಗುರುಗಳೇ ಇಂಥ ಹೇಯ ಕೃತ್ಯವ ಪೇಳುವುದು ಅವನೀತಿಯದಿಂದ ಕರ್ಣ. ಪೇಳು ಅವ ನೀತಿಯದಿಂದ ಕರ್ಣ. ಆ ಆ ಹಿಂದೆ ರಮಿಸುತ್ತ ಗುರು ನೃಪಾನುಜರೊಂದು ಕಡೆಯಲ್ಲಿ ಕಾದಿದರು ಮಿಗೆ ಮುಂದೆ ದ್ರೋಣನ ಸುತ ಸಹಿತ ರಿಪು ಭಟನ ಕೆಣಕಿದರು. ನಿಂತು ದಿವ್ಯಾಸ್ತ್ರದಲ್ಲಿ ಚಾಪವನಂದು ಮುಕ್ಕಣಿಯಾಗಿ ಕಡೆಯಲು ಮಂದದಾಸ ಕಂಡ. ಧೀರನೌದೆಲವೋ ಧೀರನೌದೆಲವೋ ಕರ್ಣನೆ ರಣಶೂರನೌದೆಲವೋ ಕರ್ಣನೆ ರಣಶೂರನೌದೆಲವೋ ಧಾರಿಣಿಯೊಳಗಿದಿರಲ್ಲ ಸಂಗರ ವೀರ. ಧೀರನೌದೆಲವೋ ಕರ್ಣನೆ ರಣಶೂರನೌದೆಲವೋ ಧೀರ ಧೀರ ಧೀರ. ಷಡುರಥರೊಂದಾಗಿ ಕೊಂಡಪ್ಪ ಹೊಸುಳೆಯ ಹೊಡೆದರು ಹೇಸಿಗೆಗೊಳ್ಳದೆ ಸುಡು ಸುಡು ಕೌರವಾದಿಗಳ ಆವ ವೀರರೆಂದು ಅಡಿಗಡಿಗಾಡಲು ಸುರರು.